ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಹೃದಯ ಭಾಗದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಆದರ್ಶ ಶಾಲೆ ಬಳಿ ಇರುವಂಥ ಒಂದು ಎಸ್ ಆಕಾರದ ಒಂದು ತಿರುವು ಬಳಿ ಇದೀನಿ ನೋಡಿ. ಮಾರೇಹಳ್ಳಿ ಕೆರೆ ಹತ್ರ ಬರುತ್ತೆ ನೋಡಿ. ಈ ರ ಈ ರಸ್ತೆ ಕಾಣ್ತಾ ಇದೆಯಲ್ಲ, ಇಲ್ಲಿ ನಿಮಗೆ ಆದರ್ಶ ಶಾಲೆನೂ ಕಾಣ್ತಾ ಇದೆ ಸ್ನೇಹಿತರೆ. ಇಲ್ಲಿ ಒಂದು ಎಸ್ ಆಕಾರದಲ್ಲಿ ಒಂದು ತಿರುವಿದೆ. ಏನಕ್ಕೆ ಈ ಒಂದು ಜಾಗಕ್ಕೆ ಬಂದಿದ್ದೀನಿ ಅಂತಂದರೆ ನೋಡಿ, ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಆನೇಕಲ್ ನಿವಾಸಿಯಾದಂಥ ನಂದೀಶ್ ಎಂಬುವವರು ಇಲ್ಲಿ ಬೆಳಗಿನ ಜಾವ ಒಂದು ರಸ್ತೆ ಅಪಘಾತದಲ್ಲಿ ಮೃತ ಹೊಂದ್ತಾರೆ. ಅಂದರೆ ಅವರು ಯಾವುದೇ ವಾಹನಕ್ಕೆ ಗುದ್ಕೊಂಡಿಲ್ಲ ಅಥವಾ ಇತ್ಯಾದಿ ಇತ್ಯಾದಿಗಳಾಗಿಲ್ಲ. ಅವರು ಈ ರಸ್ತೆಯಲ್ಲಿ ಬೆಳಗಿನ ಜಾವ ಅಂದರೆ ಅವರು ಆನೇಕಲ್ಲಿಂದ ಅವರು ನಂಜನಗೂಡಿಗೆ ಪ್ರಯಾಣ ಮಾಡ್ತಾ ಇದ್ರು ಒಬ್ಬರೇ ಏಕಾಂಗಿಯಾಗಿ. ಆ ಒಂದು ಬೈಕಲ್ಲಿ ಬಂದು ಈ ಒಂದು ರಸ್ತೆ ತಿರುವಲ್ಲಿ ಆ ಬೆಳಗಿನ ಒಂದು ಕತ್ತಲೆ ಸಮಯದಲ್ಲಿ ನೆಟ್ಗೋಗಿ ಈ ಒಂದು ಹಳ್ಳಕ್ಕೆ ಬಿದ್ದು ಮೃತ ಹೊಂದಿದ್ದಾರೆ ಸ್ನೇಹಿತರೆ. ನೋಡಿ, ಅವರೇ ಮಾಡ್ಕೊಂಡಿರೋ ತಪ್ಪಲ್ವಾ, ಇದನ್ನ ಸುದ್ದಿ ಮಾಡುವಂಥದ್ದು ಏನಿದೆ, ಅದ್ರಲ್ಲಿ ಏನು ವಿಶೇಷ ಅಂತ ತಿಳ್ಕೊಬೇಡಿ. ನೋಡಿ, ಈ ಒಂದು ಜಾಗದಲ್ಲಿ ಕಳೆದ ಎಂಟತ್ತು ವರ್ಷಗಳಲ್ಲಿ ಸುಮಾರು ಸುಮಾರು ಜನ ಮೃತ ಹೊಂದಿದ್ದಾರೆ, ಸಾಕಷ್ಟು ಅಪಘಾತಗಳಾಗಿವೆ. ಇಲ್ಲಿ ಪದೇ ಪದೇ ಏನಕ್ಕೆ ಈ ಥರ ಅಪಘಾತ ಆಗ್ತಾ ಇದೆ ಅಂತಂದರೆ ಸ್ನೇಹಿತರೆ, ಈ ಮಳವಳ್ಳಿನ ಮಳವಳ್ಳಿಯಿಂದ ಮತ್ತೆ ಪುರಿಗಾಲಿನ ಸಂಪರ್ಕಿಸುವಂಥ ಮುಖ್ಯ ರಸ್ತೆ ಇದು ಸ್ನೇಹಿತರೆ. ಇತ್ತೀಚೆಗೆ ಈ ರಸ್ತೆನ ಅಗಲೀಕರಣ ಮಾಡಿ ಸಾಕಷ್ಟು ಒಂದು ಗುಣಮಟ್ಟತೆಯಿಂದನೂ ಕೂಡಿದೆ. ಆದರೆ ಒಂದು ಬೇಸಿಕ್ ಆಗಿರುವಂಥ ಒಂದು ಅಂಶನ ಇಲ್ಲಿ ಯಾರೊಬ್ಬರು ಕೂಡ ಇಷ್ಟು ವರ್ಷಗಳಲ್ಲಿ ಹಾಕ್ಲಿಕ್ಕೆ ಹೋಗಿಲ್ಲ. ನೋಡಿ, ಈ ಒಂದು ಎಸ್ ಆಕಾರದಲ್ಲಿ ಇರುವಂಥ ಒಂದು ಸೂಚನಾ ಫಲಕನ ಇಲ್ಲಿ ಅಳವಡಿಸುವಂಥ ಒಂದು ಅವಶ್ಯಕತೆ ಇದೆ. ಯಾವುದೇ ಒಂದು ಪ್ರಮುಖವಾದಂಥ ಮುಖ್ಯ ರಸ್ತೆಗಳಲ್ಲಿ ಒಂದು ಸೂಚನಾ ಫಲಕನ ಹಾಕಬೇಕು. ಈ ರೀತಿ ರಸ್ತೆ ತಿರುವಿದೆ, ಎಡಕ್ಕಿದೆ, ಬಲಕ್ಕಿದೆ, ಮತ್ತೆ ಎಸ್ ಆಕಾರದಲ್ಲಿದೆ ಅಂತ ಸಾಕಷ್ಟು ನೀವು ರಾಜ್ಯ ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನೀವು ನೋಡೇ ಇರ್ತೀರಾ ಸ್ನೇಹಿತರೆ. ಅದೇ ರೀತಿ ಒಂದು ಇಲ್ಲಿ ಹಾಕಿದ್ದಿದ್ರೆ ಆ ವ್ಯಕ್ತಿ ಅಂದ್ರೆ ಇಲ್ಲಿ ಸಾಕಷ್ಟು ಜನ ಮೃತ ಹೊಂದಿದ್ದಾರೆ, ಅವರೆಲ್ಲರೂ ಒಂದು ಎಚ್ಚರಿಕೆ ತಗೊಂಡು ಬದುಕುಳಿಯುವಂಥ ಸಾಧ್ಯತೆ ಸಾಧ್ಯತೆಗಳು ಇರ್ತಿತ್ತೇನೋ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ಈ ಒಂದು ಸುದ್ದಿ ಮಾಡ್ತಿದ್ದೀನಿ ನೋಡಿ. ನೋಡಿ, ಕೋಟಿ ಕೋಟಿ ಖರ್ಚು ಮಾಡಿ ಡಾಂಬರ್ ಹಾಕೋದು ಮುಖ್ಯ ಅಲ್ಲ, ಆದರೆ ಸೂಚನಾ ಫಲಕಗಳನ್ನ ಹಾಕ್ಲೇಬೇಕು. ಏನಕ್ಕೆ ಅಂತಂದ್ರೆ ಈ ತಿರುವಲ್ಲಿ ಒಂದು ತಿರುವಿದೆ, ನಿಧಾನವಾಗಿ ಚಲಿಸಿ ಅಂತ ಒಂದು ಬೋರ್ಡ್ ಹಾಕ್ಬೇಕು, ಮತ್ತೆ ವೇಗ ಮಿತಿ ಬಗ್ಗೆ ಒಂದು ಬೋರ್ಡ್ ಹಾಕ್ಬೇಕು. ಈ ಯಾವುದನ್ನು ಕೂಡ ಇಷ್ಟು ವರ್ಷಗಳಲ್ಲಿ ಯಾರೊಬ್ಬರೂ ಕೂಡ ಈ ಒಂದು ರಸ್ತೆಗೆ ಒಂದು ಸುರಕ್ಷತೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ಸೂಚನಾ ಫಲಕನ ಅಳವಡಿಸಿಲ್ಲ. ಅಮೂಲ್ಯವಾದ ಜೀವಗಳು ಹೋಗ್ತಾ ಇದೆ. ಏಕೆಂದರೆ ಸ್ಥಳೀಯರಿಗೆ ಇಲ್ಲಿ ಡೆಫಿನೆಟ್ಲಿ ಗೊತ್ತಿರುತ್ತೆ, ಇಲ್ಲೊಂದು ತಿರುವಿದೆ, ನಾವು ಯಾವ ರೀತಿ ವೇಗನ ನಿಯಂತ್ರಿಸಬೇಕು ಅಂತ. ಆದರೆ ಪಾಪ ಯಾವುದೋ ಊರಿಂದ ಬ ಬರುವಂಥ ಬೇರೆ ಊರಿನ ಪ್ರವಾಸಿಗರಿಗೆ ರಸ್ತೆಯಲ್ಲಿ ಸಂಚರಿಸುವಂಥ ವಾಹನ ಚಾಲಕರುಗಳಿಗೆ ಗೊತ್ತಿರಲ್ಲ. ಈಗ ಒಂದು ಒಬ್ಬ ಬೈಕ್ ಸವಾರ ಸತ್ತಿದ್ದಾನೆ, ನಾಳೆ ದಿನ ಯಾವ್ದಾರ ಒಂದು ಬಸ್ಸು ಅಥವಾ ಲಾರಿ ಅಥವಾ ಯಾವುದೋ ಒಂದು ದೊಡ್ಡ ದೊಡ್ಡ ವಾಹನಗಳು ದುರಂತ ಆದರೆ ಏನು, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ನೋಡಿ, ಇಲ್ಲಿ ಒಂದು ಶಾಲೆನೂ ಕೂಡ ಇದೆ. ಅಕಸ್ಮಾತ್ ಇದೆಲ್ಲ ಭೇದಿಸ್ಕೊಂಡು ಶಾಲೆ ಒಳಗಡೆ ನುಗ್ಗಿ ಅಲ್ಲಿ ಆಟ ಆಡ್ತಿರುವಂಥ ಮಕ್ಕಳಿಗೆ ಏನಾರು ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಇನ್ನಾದ್ರೂ ಲೋಕೋಪಯೋಗಿ ಇಲಾಖೆ ಮತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತ ಇತ್ತ ಕಡೆ ಗಮನ ಹರಿಸಲಿ ಅಂತ ನಾನು ಅವರಲ್ಲಿ ಒಂದು ಮನವಿನ ಮಾಡ್ಕೊಳ್ತೇನೆ ಸ್ನೇಹಿತರೆ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ.
ರಸ್ತೆಗಳಲ್ಲಿ ಸಂಚಾರಿ ನಿಯಮಗಳನ್ನ ಪಾಲಿಸಿಲ್ಲ ಅಂತ ಬೈಕ್ ಸವಾರ ಇರ್ಬೋದು ಅಥವಾ ಯಾವುದೇ ವಾಹನ ಚಾಲನೆ ಮಾಡೋರಿಗೆ ಅಧಿಕಾರಿಗಳು ಅಂದರೆ ಟ್ರಾಫಿಕ್ ಪೊಲೀಸರು ದಂಡ ಹಾಕ್ತಾರೆ. ಟ್ರಾಫಿಕ್ ಪೊಲೀಸ್ ಪೊಲೀಸ್ ಇಲ್ಲದಿರೋ ಕಡೆ ಸಿವಿಲ್ ಪೊಲೀಸರೇ ಕೂಡ ಅದಕ್ಕೆ ದಂಡ ಹಾಕ್ತಾರೆ ಸ್ನೇಹಿತರೆ. ರಸ್ತೆಗಳನ್ನ ಸರಿಯಾಗಿ ನಿರ್ಮಾಣ ಮಾಡಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಟೆಕ್ನಿಕಲ್ ಆಗಿರುವಂಥ ಎಚ್ಚರಿಕೆ ಫಲಕಗಳನ್ನ ಯಾರ್ಯಾರು ಹಾಕಿಲ್ವೋ ಅವ್ರಿಗೆ ಯಾರು ಶಿಕ್ಷೆ ಕೊಡ್ತಾರೆ ಸ್ನೇಹಿತರೆ? ಆದ್ದರಿಂದ ಈ ಒಂದು ದೊಡ್ಡ ಒಂದು ಕ್ವಶನ್ನ ರೈಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಆತನ ಸಾವಿಗೆ ಆತ ಒಬ್ಬನೇ ಕಾರಣ ಅಲ್ಲ ಸ್ನೇಹಿತರೆ. ಈ ರಸ್ತೆ ಮಾಡಿದ ಮೇಲೆ ಈ ರಸ್ತೆಗೆ ಸೂಚನಾ ಫಲಕಗಳನ್ನ ಅಳವಡಿಸ್ದೇ ಇರೋರ್ಗೂ ಕೂಡ ಶಿಕ್ಷೆ ಆಗಬೇಕು ಅಂತ ನಾನು ಆಗ್ರಹಿಸ್ತೀನಿ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ. ಮತ್ತೆ ಮತ್ತೊಂದು ಸ್ಟೋರಿಯಿಂದ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೊಂದು ಧನ್ಯವಾದ.